ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. ನಾನಿವತ್ತ ನಮ್ಮ ನವನಗರದ ಈಶ್ವರನ ದೇವಸ್ಥಾನದ ಆವರಣದಲ್ಲಿರುವ ವೀಕೆಂಡ್ ಮಾರ್ಕೆಟಿಗೆ ಬಂದಿದ್ದೇನೆ. ಆ, ಏನಪ್ಪಾ ಅಂತಂದ್ರೆ ವಿಶೇಷ ಅನ್ಸಿರೋದ ತುಂಬ ಅಂದ್ರೆ ತುಂಬ ಖುಷಿ ಆಯ್ತಾ. ಇಲ್ಲಿ ಹೊಸ ಹೊಸ ಉದ್ಯಮದಾರರು ಬಂದಿದ್ದಾರೆ, ಹೊಸ ಸ್ಟಾರ್ಟಪ್ ಅನ್ನ ಮಾಡಿದಾರೆ. ಮೂರ್ನಾಲ್ಕು ವರ್ಷದ ಸ್ಟಾರ್ಟಪ್ ಮಾಡಿ ಆ, ತುಂಬಾ ಚೆನ್ನಾಗಿ ಬಿಸ್ನೆಸ್ ರನ್ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಏನು ಚೆನ್ನಾಗಿ ಅನ್ಸಿದೆ ಅಂತಂದ್ರೆ, ಇಲ್ಲಿ ಅವರು ವಿವಿಧ ಉತ್ಪನ್ನಗಳನ್ನ ರೆಡಿ ಮಾಡಿದ್ದಾರೆ. ಅಂತಂದ್ರೆ ಇವಾಗ ಮಳೆಗಾಲ ಇದೆಲ್ಲ, ವಾಟರ್ ಪ್ರೂಫ್ ಬ್ಯಾಗ್ಸ್ ರೆಡಿ ಮಾಡಿದ್ದಾರೆ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ನಾವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡೋಣ. ಅದ್ರದ್ದು ಫರ್ಮ್ನ ಹೆಸರು ಬಂದ್ಬಿಟ್ಟು ಬಹುಪದ ಎಂಟರ್ಪ್ರೈಸಸ್ ಅಂತ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇದು- ಇದು ಸಾರಿ ಆರ್ಗನೈಸರ್ ಇದೆ. ಈ ಸಾರಿಗಳನ್ನ ಕರೆಕ್ಟಾಗಿ ಇಟ್ಕೋಬಹುದು. ಅದಾದ್ಮೇಲೆ ಇದಕ್ಕೆ ಸ್ಲಿಂಗ್ ಬ್ಯಾಗ್ ಅಂತ ಕರಿತೀವಿ. ಇದು ಟಿಫಿನ್ ಬ್ಯಾಗ್ ಇರ್ತೈತಿ, ಇದು ಆಫೀಸ್ ಬ್ಯಾಗ್ ಇರ್ತೈತಿ. ಮತ್ತೆ ಇದೇನು ಇದೆಯಲ್ಲ, ಈ ತ್ರೀ ಪೀಸ್ ಸೆಟ್ ಇದೆ, ಜಸ್ಟ್ ಒನ್ ಫಿಫ್ಟಿ ರುಪೀಸ್. ಇದೇನು ಬ್ಯಾಗ್ ಇದೆಯಲ್ಲ, ಇದು ತುಂಬಾ ಚೆನ್ನಾಗಿದೆ. ಜಸ್ಟ್ ಇದು ತ್ರೀ ಹಂಡ್ರೆಡ್ ರುಪೀಸ್. ಇಲ್ಲಿ ನೋಡ್ತಾ ಇದ್ದೀರಿ, ಇದು ಇದು ಫೋಲ್ಡಬಲ್ ಬ್ಯಾಗ್ ಇದೆ. ಇದು ಓಪನ್ ಮಾಡಿದ್ರೆ ಈ ತರ ಕಾಣಿಸ್ತೈತೆ. ಇದು ತುಂಬಾ ಚೆನ್ನಾಗಿದೆ. ಮತ್ತು ನಂಗೆ ಈ ಬ್ಯಾಗ್ ಭಾಳ ಇಷ್ಟ ಆಯ್ತಾ, ನಾನು ಈ ಬ್ಯಾಗ್ ತೊಗೊಂಡಿದ್ದೇನೆ. ಒಂದ್ ವೇಳೆ ನೀವೇನಾದ್ರೂ ಈ ತರ ಬ್ಯಾಗ್ಸ್ ನಾನು ನೋಡ್ತಾ ಇದ್ರೆ, this is the best place ಅಂತೇನೆ. ಆ, ಬಹುಪದ ಎಂಟರ್ಪ್ರೈಸಸ್ is the best ಅಂತ ಸಜೆಸ್ಟ್ ಮಾಡ್ತೇನೆ. ಅಡ್ರೆಸ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ.